ಆಕಾಶವಾಣಿ ಮೈಸೂರು. Kaadambari Vihaara. ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೆಂಟನೇ ಕಂತು.
ರಂಗಣ್ಣನು ಉಪಾಯವಾಗಿ ಪೆನ್ಷನ್ ಕಾಗದಗಳ ಪ್ರಸ್ತಾಪ ಮಾಡಿ ಅವುಗಳನ್ನು ಮುಂದಿಟ್ಟು ಬಳಿಕ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಹೊರಕ್ಕೆ ಬಂದನು. ಆ ದಿನದ ಔತಣದ ಏರ್ಪಾಟು ಚೆನ್ನಾಗಿತ್ತು. ಭೋಜನ ಸಮಾರಂಭ ಮುಗಿಯಿತು. ತಾಂಬೂಲ ಚರ್ವಣಾದಿ ಪ್ರಕರಣಗಳು ಮುಗಿದುವು. ಸಾಯಂಕಾಲ ನಾಲ್ಕು ಗಂಟೆಗೆ ಮೊದಲನೆಯ ತೊಟ್ಟಿಯಲ್ಲಿ ಸಭೆ ಸೇರಿತು. ಬಳಿಕ ರಂಗಣ್ಣನ ಗುಣಕಥನವಾಯಿತು. ರಂಗಣ್ಣನ ಮನಸ್ಸು ಅಲ್ಲ ಕಲ್ಲೋಲವಾಗಿದ್ದುದರಿಂದ ಅವನಿಗೆ ಹರ್ಷವೇನೂ ಇರಲಿಲ್ಲ. ಸ್ವಾಮಿಯವರು ಮಾಡಿದ ಆತಿಥ್ಯವನ್ನು ಹೊಗಳಿ ಎಲ್ಲರಿಗೂ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಮರ್ಪಣೆ ಮಾಡಿದನು. ಸ್ವಾಮಿಯವರು ತಮ್ಮ ಅಧ್ಯಕ್ಷ ಭಾಷಣದಲ್ಲಿ ಚತುರ್ವಿಧ ಪುರುಷಾರ್ಥಗಳನ್ನು ವಿವರಿಸಿ ಆ ಪುರುಷಾರ್ಥಗಳಲ್ಲಿ ಧರ್ಮವನ್ನು ಮೊದಲಿನಲ್ಲಿ ಹೇಳಿರುವುದರ ಕಾರಣವನ್ನು ತಿಳಿಸಿದರು. ಬಳಿಕ ರಂಗಣ್ಣನ ವಿದ್ವತ್ತನ್ನು, ಅವನ ಸೇವಾ ಬುದ್ಧಿಯನ್ನು ಪ್ರಶಂಸೆ ಮಾಡಿ ಆಗಾಗ ಮಠಕ್ಕೆ ಭೇಟಿ ಕೊಡುತ್ತಿರಬೇಕೆಂದು ಹೇಳಿದರು. ಸಭೆಯಲ್ಲಿ ಕರತಾಡನಗಳಾದುವು. ಹೀಗೆ ಸಭೆ ಮುಕ್ತಾಯವಾಯಿತು. ರಂಗಣ್ಣನು ಮಠದ ಗಾಡಿಯಲ್ಲಿ ಜನಾರ್ದನಪುರಕ್ಕೆ ಬಂದು ಸೇರಿದನು. ಮಾರನೆಯ ದಿನ ಬೆಳಿಗ್ಗೆ ಏಳು ಗಂಟೆಗೆ ರಂಗಣ್ಣ ಕಾಫಿ ಸೇವನೆ ಮಾಡಿ ತನ್ನ ಕೊಠಡಿಗೆ ಹಿಂತಿರುಗುತ್ತಿದ್ದಾಗ ಮುಂದಿನ ಒಪ್ಪಾರದಲ್ಲಿ ಯಾರೋ ಮೇಷ್ಟ್ರು ನಿಂತಿದ್ದುದು ಅವನ ಕಣ್ಣಿಗೆ ಬಿತ್ತು. ರಂಗಣ್ಣನು ಹೊರಕ್ಕೆ ಬಂದನು. ಅಲ್ಲಿ ನಿಂತಿದ್ದ ಮೇಷ್ಟ್ರು ಮುನಿಸ್ವಾಮಿ ಕೈ ಮುಗಿದನು. ಏನ್ ಮೇಷ್ಟ್ರೇ, ಬೆಳಿಗ್ಗೆ ಇಷ್ಟು ಹೊತ್ತಿಗೆಲ್ಲ ಬಂದಿದ್ದೀರಿ? ನನಗೆ ವರ್ಗವಾಗಿರುವ ಸಂಗತಿ ತಿಳಿದು ಬಂದಿದ್ದೀರಾ ಎಂದು ರಂಗಣ್ಣ ಕೇಳಿದನು. ಹೌದು ಸಾರ್, ಎರಡು ಬಾರಿ ತಮ್ಮನ್ನು ಕಾಣಬೇಕು ಅಂತ ಬಂದಿದ್ದೆ. ತಮ್ಮ ಸವಾರಿ ಎಲ್ಲಿಗೋ ಹೋಗಿತ್ತು. ಈ ದಿನ ಹೇಗಾದರೂ ಮಾಡಿ ತಮ್ಮನ್ನು ನೋಡಿಯೇ ಹೋಗಬೇಕು ಅಂತ ಬೆಳಿಗ್ಗೆ ಬೇಗನೆ ಬಂದಿದ್ದೇನೆ. ತಮಗೆ ವರ್ಗ ಆಗಿರೋದನ್ನು ತಿಳಿದು ನಮಗೆಲ್ಲ ಬಹಳ ವ್ಯಸನ ಆಗಿದೆ ಸರ್. ವರ್ಗವಾದರೆ ವ್ಯಸನ ಏತಕ್ಕೆ ಮೇಷ್ಟ್ರೇ? ಸರ್ಕಾರಿ ನೌಕರಿಯಲ್ಲಿ ವರ್ಗ ವರ್ಗಿಗಳು ಆಗುತ್ತಲೇ ಇರುತ್ತವೆ. ತಮ್ಮಂಥ ದಣಿಗಳು ಮುಂದೆ ಬರೋದಿಲ್ಲ ಸರ್. ಇನ್ನೂ ಒಳ್ಳೆಯವರು ಬರ್ತಾರೆ ಮೇಷ್ಟ್ರೇ, ಆಲೋಚನೆ ಮಾಡಬೇಡಿ. ಈಚೆಗೆ ತಾವು ನಮ್ಮ ಹಳ್ಳಿ ಕಡೆ ಬರಲೇ ಇಲ್ಲ ಸರ್. ಅಪ್ಪಣೆ ಆದರೆ ಇಲ್ಲೇ ಶಿಷ್ಯನ ಸೇವೆ ಸಲ್ಲಿಸೋಣ ಅಂತ ಬಂದಿದ್ದೇನೆ. ರಂಗಣ್ಣ ನಗುತ್ತಾ, ನೀವೇನು ಹತಾರಗಳನ್ನು ತಂದುಕೊಂಡಿಲ್ವಲ್ಲ ಮೇಷ್ಟ್ರೇ ಎಂದು ಹೇಳಿದನು. ಎಲ್ಲ ಮಡ್ಕೊಂಡಿದ್ದೇನೆ ಸಾರ್, ಹೊರಕ್ಕೆ ಕಾಣೋದಿಲ್ಲ ಎಂದು ಹೇಳಿ ಮುನಿಸ್ವಾಮಿ ಒಳಗೆ ಗೋಪ್ಯವಾಗಿದ್ದ ಕ್ರಾಪ್ ಮೆಷಿನ್ ಮತ್ತು ರೇಜರುಗಳನ್ನು ತೋರಿಸಿದನು. ರಂಗಣ್ಣನು ನಗುತ್ತಾ, ಆಗಲಿ ಮೇಷ್ಟ್ರೇ, ಕೊಠಡಿಯೊಳಕ್ಕೆ ಬನ್ನಿ, ನಿಮ್ಮ ಪರಮಾಯಿಷಿ ಸೇವೆ ನನಗೆ ಪುನಃ ಲಭ್ಯವಿಲ್ಲವಲ್ಲ ಅಂತ ನನಗೂ ಬಹಳ ವ್ಯಸನ ಆಗುತ್ತೆ ಎಂದು ಹೇಳಿ ಒಳ ಕೊಠಡಿಗೆ ಹೋದನು. ನೀರ ಮನೆಯಿಂದ ಬಿಸಿ ನೀರು, ಸೋಪು, ಬ್ರಷ್ಷು ತಂದಿಟ್ಟುಕೊಂಡು ಟವಲನ್ನು ಮೇಲೆ ಹಾಕಿಕೊಂಡು ಕುರ್ಚಿಯ ಮೇಲೆ ಕುಳಿತನು. ಮುನಿಸ್ವಾಮಿಗೆ ಆ ದಿನ ಉತ್ಸಾಹವಿರಲಿಲ್ಲ. ಪಾಪ ಆ ಮೇಷ್ಟ್ರು ಮಧ್ಯೆ ಮಧ್ಯೆ ಕಣ್ಣೀರನ್ನೊಳಿಸಿಕೊಳ್ಳುತ್ತಾ ಕ್ರಾಪು ಕತ್ತರಿಸುತ್ತಾ, ಸಾರ್, ತಾವು ಆ ದಿನ ಕೊಟ್ಟ ಸಲಹೆ ನನ್ನನ್ನು ಉದ್ಧಾರ ಮಾಡ್ತು. ಈಗ ಸಲೂನು ಪಸಂದಾಗಿ ನಡೀತಿದೆ. ದಿನಕ್ಕೆ ಐದಾರು ರೂಪಾಯಿ ಸಂಪಾದನೆ ಆಗ್ತಾಯಿದೆ. ಈಗ ನಮ್ಮ ಹಳ್ಳೀಲಿ ಹುಡುಗರಿಗೆ ಉದ್ದು ಜುಟ್ಟೇ ಇಲ್ಲ ಸರ್. ನಮ್ಮ ಸ್ಕೂಲ್ನಲ್ಲಂತೂ ಹುಡುಗರಿಗೆಲ್ಲ ಕ್ರಾಪೆ, ಏನು ಗೀನು ತುಂಬಿದ ಕೊಳುಕು ಕೂದಲು ತಲೆಗಳೇ ಇಲ್ಲ ಸರ್. ಮಕ್ಕಳೆಲ್ಲ ಕ್ರಾಪ್ ಬಾಚ್ಕೊಂಡು ಟೀಕಾಗಿ ಬೆಳಗ್ಗೆ ಬರ್ತಾರೆ. ತಾವು ಬಂದು ನೋಡಬೇಕು ಸರ್ ಎಂದು ಹೇಳಿದನು. ನಾನೇನು ನೋಡೋದು ಮೇಷ್ಟ್ರೆ, ನಿಮ್ಮ ಕೆಲಸವನ್ನು ದೇವರೇ ಮೆಚ್ಚಿಕೊಳ್ತಾನೆ. ತಾವು ನನ್ನ ಗುರುಗಳು ಸರ್. ಗುರುಗಳು ದೇವರಿಗೆ ಸಮಾನ. ಈಗ ದೊಡ್ಡವರೆಲ್ಲ ಕ್ರಾಪಿನ ಶೋಕಿ ಕಲ್ತ್ಬಿಟ್ಟಿದ್ದಾರೆ. ಒಂದು ವಾರದಿಂದ ಶಾನ್ಭೋಗರು ಏನೋ ಕೆಲಸಕ್ಕೆ ಸ್ಕೂಲ್ ಹತ್ರ ಬಂದಿದ್ದರು. ನಾನು, ಸ್ವಾಮಿ ಶಾನ್ಭೋಗ್ರೆ, ಹಾಗೆಯೇ ಸಲೂನ್ ಬಳಿ ನಡೀರಿ, ಒಂದು ಕ್ರಾಪ್ ಹೊಡಿತೇನೆ ನಿಮಗೆ ಅಂತ ಹೇಳಿದೆ. ಶಾನ್ಭೋಗರಿಗೂ ಕ್ರಾಪ್ ಹೊಡೆದ್ಬಿಟ್ರ ಮೇಷ್ಟ್ರೇ ಎಂದು ರಂಗಣ್ಣ ನಗುತ್ತಾ ಕೇಳಿದನು. ಇಲ್ಲ ಸರ್, ಶಾನ್ಭೋಗರು ನಕ್ಬಿಟ್ರು. ನಾನು ಮುದುಕ, ಬ್ರಾಹ್ಮಣ್ಯಕ್ಕೆ ಸ್ವಲ್ಪ ಜುಟ್ಟಿರಲಿ ಮುನಿಸ್ವಾಮಿ, ಮುಂದಿನ ತಲೆಮೋರಿಗೆಲ್ಲ ಬರೀ ಕ್ರಾಪಿನ ತಲೆಗಳೇ ಆಗುತ್ತವೆ, ನಾನು ಈ ವಯಸ್ಸಿನಲ್ಲಿ ಸುಧಾರಿಸಲಾರೆ ಎಂದು ಹೇಳಿದ್ರು ಸರ್. ಹೀಗೆ ಮಾತುಗಳನ್ನಾಡುತ್ತಾ ಮುನಿಸ್ವಾಮಿ ರಂಗಣ್ಣನಿಗೆ ಕ್ರಾಪು ಕತ್ತರಿಸಿ ಕ್ಷೌರವನ್ನು ಮಾಡಿದನು. ಸ್ನಾನವಾಯಿತು. ರಂಗಣ್ಣ ಮುನಿಸ್ವಾಮಿಗೆ ಕಾಫಿಯನ್ನು ತಂದುಕೊಟ್ಟು, ಹಾಂ ತೆಗೆದುಕೊಳ್ಳಿ ಮೇಷ್ಟ್ರೆ ಎಂದು ಉಪಚಾರ ಮಾಡಿ ಅವನನ್ನು ಸಮಾಧಾನಗೊಳಿಸಿ ಕಳುಹಿಸಿದನು. ಸ್ವಲ್ಪ ಹೊತ್ತಾದ ಮೇಲೆ ಗುಂಡೇನಹಳ್ಳಿಯ ರಂಗಪ್ಪ ಮೇಷ್ಟ್ರು ತಲೆ ಹಾಕಿದನು. ಏನು ಮೇಷ್ಟ್ರೆ, ನನಗೆ ವರ್ಗ ಆಗಿದೆ, ನಾನು ನಾಳೆಯೇ ಇಲ್ಲಿಂದ ಹೊರಡಬೇಕು, ನನ್ನ ಬಟ್ಟೆ ಬರೆ ಬರಲಿಲ್ಲ, ಏನು ಮಾಡ್ತೀರಿ ಎಂದು ರಂಗಣ್ಣ ಕೇಳಿದನು. ಆ ಎಲ್ಲ ಬಟ್ಟೆನೂ ತೊಳೆದು ಇಸ್ತ್ರಿ ಮಾಡಿ ತಂದಿದ್ದೇನೆ ಸ್ವಾಮಿ. ತಮಗೆ ವರ್ಗ ಅಂತ ಸಮಾಚಾರ ತಿಳಿತು, ನನಗೆ ಭಾಳ ವ್ಯಸನ ಆಯಿತು. ಆ ವ್ಯಸನದಲ್ಲೇ ಆ ಸ್ವಾಮಿಯವರು ಸೇವೆ ಮಾಡಿ ಬಟ್ಟೆ ತಂದಿದ್ದೇನೆ.
ಒಳ್ಳೆಯದು ಮೇಷ್ಟ್ರೆ, ಬಹಳ ಸಂತೋಷ. ನಿಮ್ಮ ಇಷ್ಟು ದಿನಗಳ ಸೇವೆಗೆ ಏನಾದರೂ ಪ್ರತಿಫಲ ನಾನು ಕೊಡಲೇಬೇಕು. ನನಗೆ ಸ್ವಾಮಿ ಪ್ರತಿಫಲ? ನಾನೇನು ತೆಗೆದುಕೊಳ್ಳೋದಿಲ್ಲ. ನಮಗೆಲ್ಲ ತಿಳುವಳಿಕೆ ಕೊಟ್ಟು ಕಾಪಾಡಿಕೊಂಡು ಬಂದ್ರಿ. ತಾವು ಇನ್ಸ್ಪೆಕ್ಟರು, ನಾವು ತಾಪೇದಾರರು ಅನ್ನೋ ವ್ಯತ್ಯಾಸವೇ ಕಾಣಲಿಲ್ಲ. ಅಷ್ಟೊಂದು ಸಲಿಗೆಯಿಂದ ಅಣ್ಣ ತಮ್ಮಂದಿರಂತೆ ತಾವು ನಡೆಸ್ಕೊಂಡು ಬಂದ್ರಿ ಸ್ವಾಮಿ. ರಂಗಣ್ಣನು ಆ ಮೇಷ್ಟರಿಗೂ ಕಾಫಿ ತಂದುಕೊಟ್ಟು ಉಪಚಾರ ಮಾಡಿ ಕಳುಹಿಸಿದನು. ಆಮೇಲೆ ಬೊಮ್ಮನಹಳ್ಳಿಯಿಂದ ಹೆಡ್ ಮೇಷ್ಟ್ರು ವೆಂಕಟಸುಬ್ಬಯ್ಯ ಮತ್ತು ಮೇಷ್ಟ್ರು ವೆಂಕಣ್ಣ ಬಂದರು. ಮೇಷ್ಟ್ರು ವೆಂಕಣ್ಣನಿಗೆ ತಿಪ್ಪೇನಹಳ್ಳಿಯಿಂದ ಬೊಮ್ಮನಹಳ್ಳಿಗೆ ವರ್ಗವಾಗಿತ್ತು. ವೆಂಕಟಸುಬ್ಬಯ್ಯ, ನಿಮ್ಮ ಕಾಗದ ಬಂದು ಸೇರ್ತು. ಸದ್ಯ ನಿಮ್ಮ ಹಿರಿಯ ಅಳಿಯ ವಾಪಸ್ಸು ಬಂದು ನಿಮ್ಮನ್ನು ಸೇರಿದ್ನಲ್ಲ, ನನಗೆ ಬಹಳ ಸಂತೋಷ ಎಂದು ರಂಗಣ್ಣ ಹೇಳಿದನು. ದೇವರ ದಯೆಯಿಂದ ತಮ್ಮ ಆಶೀರ್ವಾದ ಫಲದಿಂದ ಬಂದು ಸೇರಿದಾನೆ ಸ್ವಾಮಿ. ತಮಗೆ ಖುದ್ದಾಗಿ ವರ್ತಮಾನ ತಿಳಿಸೋಣ ಅಂತ ಹಿಂದೆ ಬಂದಿದ್ದೆ. ಆ ಸ್ವಾಮಿಯವರ ಸವಾರಿಯಾಗ ಬೆಂಗಳೂರಿಗೆ ಹೋಗಿತ್ತು. ಅದ್ರ ಮೇಲೆ ತಮಗೆ ಕಾಗದ ಬರೆದೆ. ವಾಪಸ್ ಬರೋದಕ್ಕೆ ಕಾರಣ ಅಳಿಯನಿಗೆ ಬುದ್ಧಿ ಬಂದಿರಬೇಕಲ್ವೇ ಸ್ವಾಮಿ? ಆ ನಾಟಕದ ಕಂಪನಿ ಪಾಪರ್ ಎದ್ದೋಯ್ತು. ಅಲ್ಲಿ ಸೇರ್ಕೊಂಡಿದ್ದವರು ಚೆದುರು ಹೋದರು. ನಮ್ಮವನಿಗೆ ಕೂಳಿಗೆ ಮಾರ್ಗ ಕಾಣಲಿಲ್ಲ. ಆ ಕಾಲಕ್ಕೆ ದೇವರು ಅವನಿಗೆ ಒಳ್ಳೆ ಬುದ್ಧಿ ಕೊಟ್ಟ ಸ್ವಾಮಿ. ಒಂದು ದಿನ ಸಾಯಂಕಾಲ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಗೆ ಬಂದ. ನಮಗೆಲ್ಲ ಬಹಳ ಹೆದರಿಕೆ ಆಯಿತು. ಏನು ಅವಾಂತರ ಮಾಡ್ತಾನೋ ಅಂತ ಇದ್ವು. ದೇವರ ದಯೆ ಸ್ವಾಮಿ, ಅಳಿಯ ವಿಹಿತವಾಗಿ ನಡೆದುಕೊಳ್ತಾ ಇದ್ದಾನೆ. ಬೆಳಿಗ್ಗೆ ಹೊಲ ಗದ್ದೆಗಳ ಕಡೆಗೆ ಹೋಗಿ ನೋಡಿಕೊಂಡು ಬರ್ತಾ ಇದ್ದಾನೆ. ಜಮೀನು ವಿಚಾರ, ಹಣದ ವಿಚಾರ ಪ್ರಸ್ತಾಪ ಮಾಡಿದ್ನು? ಇಲ್ಲ ಸ್ವಾಮಿ, ತನ್ನ ಪಾಡಿಗೆ ತಾನಿದ್ದಾನೆ. ತನ್ನ ಹೆಂಡತಿ ಹತ್ರ ತನ್ನ ಕಥೆಯನ್ನೆಲ್ಲ ತಿಳಿಸಿ, ಈಗ ನನಗೆ ಬುದ್ಧಿ ಬಂತು, ಇನ್ಮೇಲೆ ಒಂದು ಕಡೆ ನೆಲೆಯಾಗಿ ನಿಲ್ತೇನೆ, ನಿನ್ನ ತಂದೆಗೆ ಸಹಾಯ ಮಾಡ್ಕೊಂಡಿರ್ತೇನೆ ಅಂತ ಮುಂತಾಗಿ ಹೇಳಿದ್ನಂತೆ ಸ್ವಾಮಿ. ಆ ಹುಡುಗಿ ಎಲ್ಲವನ್ನೂ ತಿಳಿಸಿದ್ಲು. ಅಳಿಯನ ಮೇಲೆ ನಮಗೇನು ವೈರ ಸ್ವಾಮಿ? ಕರುಳು ಕೊಯ್ದ ಅವನಿಗೆ ಒಪ್ಪಿಸಿದ ಮೇಲೆ ಅವನ ಹಿತವನ್ನು ನಾವು ಬಯಸೋದಿಲ್ವೇ? ಬಹಳ ಸಂತೋಷ ವೆಂಕಟ ಸುಬ್ಬಯ್ಯ. ಸ್ವಾಮಿಯವರು ಬೊಮ್ಮನಹಳ್ಳಿಗೆ ಒಪ್ಪತ್ತು ಬಂದಿದ್ದರೆ ಆಗಿತ್ತು. ಈಗ ವಿರಾಮವೇ ಇಲ್ಲ. ನಾಳೆಯೇ ಇಲ್ಲಿಂದ ಪ್ರಯಾಣ. ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟ್ರಿಗೆ ಚಾರ್ಜ್ ಕೊಟ್ಟು ಹೊರಟು ಬಿಡ್ತೇನೆ. ಮುಖ್ಯ ನಿಮ್ಮ ವಿಶ್ವಾಸ ದೊಡ್ಡದು ವೆಂಕಟ ಸುಬ್ಬಯ್ಯ. ಬಳಿಕ ರಂಗಣ್ಣ ಎದುರಿಗಿದ್ದ ವೆಂಕಣ್ಣ ಮೇಷ್ಟ್ರ ಕಡೆಗೆ ತಿರುಗಿಕೊಂಡು, ಏನು ಮೇಷ್ಟ್ರೇ, ತಿಪ್ಪೇನಹಳ್ಳಿಯಿಂದ ಬೊಮ್ಮನಹಳ್ಳಿಗೆ ಬಂದದ್ದು ಅನುಕೂಲವಾಗಿದೆಯೇ ಎಂದು ಕೇಳಿದನು.
ಬಹಳ ಅನುಕೂಲ ಆಗಿದೆ ಸ್ವಾಮಿ. ಹೆಡ್ ಮೇಷ್ಟ್ರು ವೆಂಕಟ ಸುಬ್ಬಯ್ಯನವರ ಆಶ್ರಯದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಮನೆಯಲ್ಲಿ ನನ್ನ ಅಕ್ಕ ಇದ್ದಾಳೆ. ಮಕ್ಕಳ ಆರೈಕೆಯನ್ನು ಬಹಳ ಪ್ರೀತಿಯಿಂದ ಮಾಡ್ತಾ ಇದ್ದಾಳೆ. ಈಗ ನಿಶ್ಚಿಂತೆಯಿಂದ ಸಂತೋಷದಿಂದ ಇದ್ದೇನೆ ಸ್ವಾಮಿ. ಈಗ ಎಲ್ಲವೂ ತಹಬಂದಿಗೆ ಬಂತಲ್ಲ, ಮದುವೆ ಮಾಡಿಕೊಳ್ಳೋ ಏರ್ಪಾಟೇನು? ಅಯ್ಯೋ ರಾಮ ರಾಮ, ಆ ಮಾತನ್ನು ಆಡಬೇಡಿ ಸ್ವಾಮಿ. ನಾನು ದೃಢ ಸಂಕಲ್ಪ ಮಾಡಿಬಿಟ್ಟಿದ್ದೇನೆ. ಆಕೆಗೆ ನಾನು ವಂಚನೆ ಮಾಡೋದಿಲ್ಲ, ನನ್ನ ಮಕ್ಕಳಿಗೆ ನಾನು ಮೋಸ ಮಾಡೋದಿಲ್ಲ. ಮತ್ತೆ ಸುಖ ಪಡಬೇಕು ಅನ್ನೋ ಆಸೆ ಇಲ್ಲವೇ ಮೇಷ್ಟ್ರೆ? ಸಂಸಾರ ಸುಖ ತೃಪ್ತಿ ಆಗೋಯ್ತು ಸ್ವಾಮಿ. ಮತ್ತೆ ಅಲ್ಲಿ ಏನಿದೆ ಹೊಸದಾಗಿ ಸುಖ ಪಡೋದು? ಬರೀ ಸ್ವಾರ್ಥಕ್ಕಾಗಿ ಮದುವೆ ಮಾಡ್ಕೊಳ್ಬೇಕೆ? ನನಗೆ ಬೇಡ ಸ್ವಾಮಿ. ಇನ್ನೊಂದು ಹೆಂಡತಿ ಅಂದರೆ ಮೊದಲ ಹೆಂಡತಿ ಮಕ್ಕಳಿಗೆ ವನವಾಸ ತಲೆ ಕಟ್ಟಿದ್ದು. ಸುರುಚಿಯಿಂದ ಐದು ವರ್ಷದ ಮಗು ಧ್ರುವನಿಗೆ ವನವಾಸ ಆಯಿತು. ಕೈಕೇಯಿಯಿಂದ ರಾಮ ಲಕ್ಷ್ಮಣರು ಕಾಡು ಪಾಲಾದ್ರಲ್ಲ. ಮಕ್ಕಳ ಹಿತಕ್ಕಾಗಿ ಸ್ವಾರ್ಥ ಕಾಮ ಬಿಡಬೇಕು. ನಾನು ಬಿಟ್ಬಿಟ್ಟೆ ಸ್ವಾಮಿ. ಈಗ ನನ್ನ ಮಕ್ಕಳನ್ನು ನೋಡ್ತಾ ಇದ್ದರೆ ನನಗೆ ಎಷ್ಟೋ ಸುಖ, ಎಷ್ಟೋ ಸಂತೋಷ. ಬಡತನದ ದುಃಖ ಕಾಣೋದಿಲ್ಲ. ದೃಢ ಸಂಕಲ್ಪ ಮಾಡಿದ್ದೇನೆ ಸ್ವಾಮಿ. ಮೇಷ್ಟ್ರೆ, ನಿಮ್ಮ ವೀರವ್ರತವನ್ನು ಮೆಚ್ಚಿದೆ. ಲೋಕದಲ್ಲಿ ನಿಮ್ಮಂಥವರು ಅತಿ ವಿರಳ ಎಂದು ಹೇಳುತ್ತಾ ರಂಗಣ್ಣನು ಎದ್ದು ಹೋಗಿ ಆ ಇಬ್ಬರು ಮೇಷ್ಟ್ರರಿಗೂ ಕಾಫಿ ತಂದುಕೊಟ್ಟನು. ಆದರೆ ಅವರು ಕಾಫಿ ತೆಗೆದುಕೊಳ್ಳಲಿಲ್ಲ. ನಾನು ದೇವತಾರ್ಚನೆ ಮಾಡದೆ ಏನನ್ನು ತೆಗೆದುಕೊಳ್ಳೋದಿಲ್ಲ ಸ್ವಾಮಿ, ತಮಗೆ ತಿಳಿದಿದೆಯಲ್ಲ ಎಂದು ವೆಂಕಟಸುಬ್ಬಯ್ಯ ಹೇಳಿದನು. ನಾನು ಬಡವ ಸ್ವಾಮಿ, ಕಾಫಿ ಅಭ್ಯಾಸ ಇಟ್ಕೊಂಡಿಲ್ಲ. ಈ ಕಾಫಿಯಿಂದ ಎಷ್ಟೋ ಸಂಸಾರಗಳು ಕಷ್ಟಕ್ಕೆ ಈಡಾಗಿವೆ. ಬರೋ ಸಂಪಾದನೆಯಲ್ಲಿ ಅರ್ಧ ಎಲ್ಲ ಅದಕ್ಕೇನೆ ಖರ್ಚಾಗಿ ಹೋಗುತ್ತೆ. ಕೆಲವರ ಮನೆಗಳಲ್ಲಿ ಹಾಲು ಮೊಸರಿಗೆ ಅಭಾವ, ಕಾಫಿ ನೀರಿನ ಕುಡಿತ ಮಾತ್ರ ತಪ್ಪಿದ್ದಲ್ಲ ಎಂದು ಮೇಷ್ಟ್ರು ವೆಂಕಣ್ಣ ಹೇಳಿದನು. ಹಾಗಾದರೆ ವೆಂಕಟಸುಬ್ಬಯ್ಯ, ಇಲ್ಲೇ ಸ್ನಾನ ಮಾಡಿ ಮಡಿ ಉಟ್ಕೊಂಡು ನಮ್ಮ ಮನೆಯಲ್ಲೇ ದೇವತಾರ್ಚನೆ ಮಾಡಿ, ಇಲ್ಲೇ ಊಟ ಮಾಡಿ. ವೆಂಕಣ್ಣ, ನೀವು ಇಲ್ಲಿಯೇ ಊಟಕ್ಕೆ ನಿಲ್ಲಿ ಎಂದು ರಂಗಣ್ಣ ಹೇಳಿದನು. ಆಗಬಹುದು ಸ್ವಾಮಿ ಎಂದು ಅವರು ಹೇಳಿದರು. ಹೀಗೆ ಇಬ್ಬರು ಮೇಷ್ಟ್ರುಗಳು ಊಟಕ್ಕೆ ಬರುತ್ತಾರೆಂಬ ಸಮಾಚಾರವನ್ನು ತಿಳಿಸುವುದಕ್ಕಾಗಿ ರಂಗಣ್ಣ ಅಡಿಗೆಯ ಮನೆಗೆ ಹೋದನು. ಅಲ್ಲಿ ನೋಡಿದರೆ ಸೀತಮ್ಮ ಒಂದು ಸಣ್ಣ ಬುಟ್ಟಿಯನ್ನು ಪಕ್ಕದಲ್ಲಿಟ್ಟುಕೊಂಡು ತನ್ನ ಹೆಂಡತಿಯೊಡನೆ ಮಾತನಾಡುತ್ತಾ ಕುಳಿತಿದ್ದುದು ಕಂಡುಬಂತು. ತನ್ನ ಹೆಂಡತಿಯ ಮುಂದುಗಡೆ ಒಂದು ಬೆಳ್ಳಿಯ ತಟ್ಟೆಯಲ್ಲಿ ನಾಲ್ಕು ಕೋಡುಬಳೆಗಳು ಇದ್ದುವು. ಇನ್ಸ್ಪೆಕ್ಟರ್ ಸಾಹೇಬರನ್ನು ಕಂಡು ಸೀತಮ್ಮ ಸಂಭ್ರಮದಿಂದ ಎದ್ದು ನಮಸ್ಕಾರ ಮಾಡಿದಳು. ರಂಗಣ್ಣನ ಹೆಂಡತಿ ಗಂಡನಿಗೆ ಒಂದು ಮಣೆ ಹಾಕಿ, ಸ್ವಲ್ಪ ಕುಳಿತುಕೊಳ್ಳಿ, ಸೀತಮ್ಮನವರು ನಿಮಗಾಗಿ ಕೋಡ್ಬಳೆ ಮಾಡಿಕೊಂಡು ಬುಟ್ಟಿಯಲ್ಲಿ ತಂದಿದ್ದಾರೆ, ಎರಡನ್ನ ಬಾಯಿಗೆ ಹಾಕ್ಕೊಳ್ಳಿ, ಆಕೆಗೆ ಸಂತೋಷ ಆಗುತ್ತೆ ಎಂದು ಹೇಳಿದಳು. ರಂಗಣ್ಣ ಕುಳಿತುಕೊಂಡು ಒಂದು ಕೋಡುಬಳೆಯನ್ನು ಮೂಸಿ ನೋಡಿ ಸ್ವಲ್ಪ ಮುರಿಯಲು ಪ್ರಯತ್ನ ಪಟ್ಟನು. ಸೀತಮ್ಮ, ಸ್ವಲ್ಪವೂ ಎಣ್ಣೆ ಸೋಕಿಸಿಲ್ಲ, ಅಪ್ಪಟ ತುಪ್ಪದಲ್ಲೇ ಕರೆದಿದ್ದೇನೆ. ಕೊಬ್ಬರಿಯ ತುರಿ ಹೆಚ್ಚಾಗಿ ಬಿದ್ದಿದೆ, ಅದರ ವಾಸನೆ ಸ್ವಲ್ಪ ಬರಬಹುದು ಎಂದು ಹೇಳಿದಳು. ಇದನ್ನೆಲ್ಲ ಮಾಡಿಕೊಂಡು ಹನ್ನೆರಡು ಮೈಲಿಯಿಂದ ಏಕೆ ಬಂದ್ರಿ ಸೀತಮ್ಮನವರೇ? ಬಹಳ ಶ್ರಮ ತೆಗೆದುಕೊಂಡ್ರಲ್ಲ. ಶ್ರಮ ಏನೂ ಇಲ್ಲ, ತಾವು ನಮ್ಮನ್ನೆಲ್ಲ ಕಾಪಾಡಿಕೊಂಡು ಬಂದ್ರಿ. ನನಗೆ ಸಾಹೇಬರು ಹಾಕಿದ್ದ ಜುಲ್ಮಾನೆ ವಜಾ ಮಾಡಿಸಿದ್ರಿ. ಹಾಗೆ ವಿಶ್ವಾಸವಿಟ್ಟು ನೋಡಿಕೊಳ್ಳೋ ಜನ ಯಾರಿದ್ದಾರೆ? ನನಗೆ ಪ್ರೀತಿಸೋ ಮಕ್ಕಳು ಮರಿಗಳು ಇಲ್ಲ, ಆದರಿಸೋ ಬಂಧು ಬಳಗ ಇಲ್ಲ. ಯಾರಾದರೂ ಒಂದು ಒಳ್ಳೆಯ ಮಾತಾಡಿದರೆ ಅವರೇ ನನಗೆ ಬಂಧುಗಳು, ಒಂದು ಉಪಕಾರ ಮಾಡಿದರೆ ಅವರೇ ನನಗೆ ಮಕ್ಕಳು. ತಮ್ಮ ಸಂಸಾರ ನೋಡಿ ನನಗೆ ಎಷ್ಟೋ ಸಂತೋಷ. ದೇವರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ. ರಂಗಣ್ಣ ಎರಡು ಕೋಡುಬಳೆಗಳನ್ನು ತಿಂದು ಊಟಕ್ಕೆ ಇಬ್ಬರು ಮೇಷ್ಟರುಗಳು ಬರುತ್ತಾರೆಂದು ಹೆಂಡತಿಗೆ ತಿಳಿಸಿದನು. ಸೀತಮ್ಮನವರನ್ನು ಊಟಕ್ಕೆ ನಿಲ್ಲಬೇಕೆಂದು ಹೇಳಿದನು.
Kadambari Vihaara M R ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೆಂಟನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ನಲವತ್ತೊಂಬತ್ತನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.